BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಒಂದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ, ದಕ್ಷಿಣ ಕನ್ನಡದಲ್ಲಿ ಹಿಂದನೂ ಕೂಡ ಕುಕ್ಕರ್ ಬ್ಲಾಸ್ಟ್ ಆದಾಗ ಅದನ್ನು ಕೂಡ ಅದೊಂದು ಸಣ್ಣ ಘಟನೆ ಅಂತೇಳಿ ಮಾನ್ಯ DK Shivakumar ಹೇಳಿಕೆಯನ್ನು ಕೂಡ ನೀಡಿದ್ರು. ವಿಶೇಷವಾಗಿ ದಕ್ಷಿಣ ಕನ್ನಡ ಒಂದ್ ರೀತಿಯಿಂದ ಚಟುವಟಿಕೆಗಳು ಪದೇ ಪದೇ ಆಗ್ತಾ ಇರುವಂತದ್ದು. ಆದ್ರೆ ರಾಜ್ಯ ಸರ್ಕಾರ ಯಾವಾಗಲೂ ಸಹ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಪದೇ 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 ಇವತ್ತು ರಾಜ್ಯದಲ್ಲಿ ಈ ರೀತಿ ಘಟನೆಗಳೇನು ನಡೀತಾ ಇದ್ದಾವೆ, ಒಂದು ಆತಂಕವನ್ನು ಸೃಷ್ಟಿ ಮಾಡ್ತಕ್ಕಂತ, ವಾತಾವರಣವನ್ನ ಹಾಳು ಮಾಡ್ತಕ್ಕಂತ ಕೆಲಸ ಕಾರ್ಯಗಳು ಇವತ್ತೇನು ಆಗ್ತಾ ಇದ್ದಾವೆ, ಇದು ರಾಜ್ಯ ಸರ್ಕಾರಕ್ಕೂ ಕೈಗೆತ್ಕೊಳ್ಬೇಕಾಗ್ತದೆ. ಅವರೇ ಅದನ್ನ ವಿಚಾರನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಒಂದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ, ದಕ್ಷಿಣ ಕನ್ನಡದಲ್ಲಿ ಹಿಂದನೂ ಕೂಡ ಕುಕ್ಕರ್ ಬ್ಲಾಸ್ಟ್ ಆದಾಗ ಅದನ್ನು ಕೂಡ ಅದೊಂದು ಸಣ್ಣ ಘಟನೆ ಅಂತೇಳಿ ಮಾನ್ಯ DK Shivakumar ಹೇಳಿಕೆಯನ್ನು ಕೂಡ ನೀಡಿದ್ರು. ವಿಶೇಷವಾಗಿ ದಕ್ಷಿಣ ಕನ್ನಡ ಒಂದ್ ರೀತಿಯಿಂದ ಚಟುವಟಿಕೆಗಳು ಪದೇ ಪದೇ ಆಗ್ತಾ ಇರುವಂತದ್ದು. ಆದ್ರೆ ರಾಜ್ಯ ಸರ್ಕಾರ ಯಾವಾಗಲೂ ಸಹ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಪದೇ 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 ಇವತ್ತು ರಾಜ್ಯದಲ್ಲಿ ಈ ರೀತಿ ಘಟನೆಗಳೇನು ನಡೀತಾ ಇದ್ದಾವೆ, ಒಂದು ಆತಂಕವನ್ನು ಸೃಷ್ಟಿ ಮಾಡ್ತಕ್ಕಂತ, ವಾತಾವರಣವನ್ನ ಹಾಳು ಮಾಡ್ತಕ್ಕಂತ ಕೆಲಸ ಕಾರ್ಯಗಳು ಇವತ್ತೇನು ಆಗ್ತಾ ಇದ್ದಾವೆ, ಇದು ರಾಜ್ಯ ಸರ್ಕಾರಕ್ಕೂ ಕೈಗೆತ್ಕೊಳ್ಬೇಕಾಗ್ತದೆ. ಅವರೇ ಅದನ್ನ ವಿಚಾರನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಒಂದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ, ದಕ್ಷಿಣ ಕನ್ನಡದಲ್ಲಿ ಹಿಂದನೂ ಕೂಡ ಕುಕ್ಕರ್ ಬ್ಲಾಸ್ಟ್ ಆದಾಗ ಅದನ್ನು ಕೂಡ ಅದೊಂದು ಸಣ್ಣ ಘಟನೆ ಅಂತೇಳಿ ಮಾನ್ಯ DK Shivakumar ಹೇಳಿಕೆಯನ್ನು ಕೂಡ ನೀಡಿದ್ರು. ವಿಶೇಷವಾಗಿ ದಕ್ಷಿಣ ಕನ್ನಡ ಒಂದ್ ರೀತಿಯಿಂದ ಚಟುವಟಿಕೆಗಳು ಪದೇ ಪದೇ ಆಗ್ತಾ ಇರುವಂತದ್ದು. ಆದ್ರೆ ರಾಜ್ಯ ಸರ್ಕಾರ ಯಾವಾಗಲೂ ಸಹ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಪದೇ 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 ಇವತ್ತು ರಾಜ್ಯದಲ್ಲಿ ಈ ರೀತಿ ಘಟನೆಗಳೇನು ನಡೀತಾ ಇದ್ದಾವೆ, ಒಂದು ಆತಂಕವನ್ನು ಸೃಷ್ಟಿ ಮಾಡ್ತಕ್ಕಂತ, ವಾತಾವರಣವನ್ನ ಹಾಳು ಮಾಡ್ತಕ್ಕಂತ ಕೆಲಸ ಕಾರ್ಯಗಳು ಇವತ್ತೇನು ಆಗ್ತಾ ಇದ್ದಾವೆ, ಇದು ರಾಜ್ಯ ಸರ್ಕಾರಕ್ಕೂ ಕೈಗೆತ್ಕೊಳ್ಬೇಕಾಗ್ತದೆ. ಅವರೇ ಅದನ್ನ ವಿಚಾರನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಒಂದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ, ದಕ್ಷಿಣ ಕನ್ನಡದಲ್ಲಿ ಹಿಂದನೂ ಕೂಡ ಕುಕ್ಕರ್ ಬ್ಲಾಸ್ಟ್ ಆದಾಗ ಅದನ್ನು ಕೂಡ ಅದೊಂದು ಸಣ್ಣ ಘಟನೆ ಅಂತೇಳಿ ಮಾನ್ಯ DK Shivakumar ಹೇಳಿಕೆಯನ್ನು ಕೂಡ ನೀಡಿದ್ರು. ವಿಶೇಷವಾಗಿ ದಕ್ಷಿಣ ಕನ್ನಡ ಒಂದ್ ರೀತಿಯಿಂದ ಚಟುವಟಿಕೆಗಳು ಪದೇ ಪದೇ ಆಗ್ತಾ ಇರುವಂತದ್ದು. ಆದ್ರೆ ರಾಜ್ಯ ಸರ್ಕಾರ ಯಾವಾಗಲೂ ಸಹ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಪದೇ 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 ಇವತ್ತು ರಾಜ್ಯದಲ್ಲಿ ಈ ರೀತಿ ಘಟನೆಗಳೇನು ನಡೀತಾ ಇದ್ದಾವೆ, ಒಂದು ಆತಂಕವನ್ನು ಸೃಷ್ಟಿ ಮಾಡ್ತಕ್ಕಂತ, ವಾತಾವರಣವನ್ನ ಹಾಳು ಮಾಡ್ತಕ್ಕಂತ ಕೆಲಸ ಕಾರ್ಯಗಳು ಇವತ್ತೇನು ಆಗ್ತಾ ಇದ್ದಾವೆ, ಇದು ರಾಜ್ಯ ಸರ್ಕಾರಕ್ಕೂ ಕೈಗೆತ್ಕೊಳ್ಬೇಕಾಗ್ತದೆ. ಅವರೇ ಅದನ್ನ ವಿಚಾರನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ.